ರೈಸ್ ಆಫ್ ಹ್ಯೂಮ್ಯಾನಿಟಿ ಟ್ರಸ್ಟ್ ವತಿಯಿಂದ ನಗರದ ಬಾಬು ಚೌಕ್ ಕೌಲ್ ಬಜಾರ್ ಪ್ರದೇಶದಲ್ಲಿ ಗುರುವಾರ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಭರ್ಜರಿಯಾಗಿ ಆಯೋಜಿಸಲಾಗಿತ್ತು. ಈ ಶಿಬಿರದಲ್ಲಿ ನೂರಾರು ಜನರು ಭಾಗವಹಿಸಿ ತಮ್ಮ ಕಣ್ಣಿನ ತಪಾಸಣೆ ಮಾಡಿಸಿಕೊಂಡರು. ಹಿರಿಯ ನೇತ್ರ ತಜ್ಞರು ಹಾಗೂ ತಜ್ಞ ವೈದ್ಯರ ತಂಡ ನೇತ್ರ ತಪಾಸಣೆ ನಡೆಸಿ ಅಗತ್ಯವಿರುವವರಿಗೆ ಉಚಿತ ಕಣ್ಣು ಚಶ್ಮೆ ಮತ್ತು ಚಿಕಿತ್ಸೆ ನೀಡಿದರು. ಟ್ರಸ್ಟ್ ಅಧ್ಯಕ್ಷ ಎನ್ಎಂಡಿ ಆಸಿಫ್ ಅವರು ಮಾತನಾಡಿ, ಈ ಶಿಬಿರದ ಮೂಲಕ ಈಗಾಗಲೇ ಸಾವಿರಾರು ಜನರಿಗೆ ಉಚಿತ ಚಿಕಿತ್ಸೆ ಹಾಗೂ ಸಲಹೆ ದೊರೆತಿದೆ. ಸಮಾಜದ ಹಿತವನ್ನ ಕಾಪಾಡುವ ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ಇಂತಹ ಶಿಬಿರಗಳನ್ನು ನಿರಂತರವಾಗಿ ಆಯೋಜಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ ವತಿಯಿಂದ ಜಿಲ್ಲಾ ಕ್ಷಯ ರೋಗ ನಿಯಂತ್ರಣ ಘಟಕದ ಸಹಯೋಗದಲ್ಲಿ ಹ್ಯಾಂಡ್ ಹೆಲ್ತ್ ಡಿಜಿಟಲ್ ಎಕ್ಸ್ರೇ ಯಂತ್ರವನ್ನ ಸಾರ್ವಜನಿಕರ ಉಪಯೋಗಕ್ಕಾಗಿ ಒದಗಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರಾದ ಹುಮಾಯೂನ್ ಖಾನ್, ಮಂಡ್ರಗಿ ನಾಗರಾಜ್, ರಿಟೆಕ್ ಮುಂಡರಗಿ ನಾಗರಾಜ್, ಮುಲ್ಲಂಗಿ ನಂದೀಶ್, ಅಯಾಸ್ ಅಲ್ಲಾಬಕ್ಷ್, ಸೈಫುಲ್ಲಾ, ದಾದಾಬಾಯ್, ಮುನ್ನಾಬಾಯ್, ನಾಗಲಕೆರೆ ಗೋವಿಂದ, ಯೂನುಷ್ ಕಟ್ಟೇಸ್ವಾಮಿ ಸೇರಿದಂತೆ ಅನೇಕರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು. ಶಿಬಿರದಲ್ಲಿ ಟ್ರಸ್ಟ್ ಅಧ್ಯಕ್ಷ ಆಸಿಫ್ ಸರಫರಾಜ್, ಪ್ರಧಾನ ಕಾರ್ಯದರ್ಶಿ ಶೇಖ್ ಮೂಸಾ, ಕಾರ್ಯದರ್ಶಿಗಳು ಅರ್ಷಾದ್ ಸಮೀರ್, ಮನ್ಸೂರ್, ಖಜಾನ್ಸಿ ಜಮೀರ್, ಹುಸೇನ್ ಸಾಬ್, ವಾಹಿದ್, ಸಿದ್ದಿಕ್, ಶೇರು, ಅಸ್ಲಾಂ, ಜಂಡಾ ಜಿಲನ್, ರಿಪೋರ್ಟರ್ ಅಸ್ಲಾಂ, ಶಾಶಾಬ್, ಫಿರೋಜ್, ಶೇಖ್ ದಾದು, ಪ್ರತಾಪ್, ಮೈತ್ರಿ, ಜಾಫರ್, ಫಾಜಲ್, ಇರ್ಷಾದ್, ದಾದಾ ಸಲ್ಮಾನ್, ಆಯೂಬ್, ಶಮೀನ್, ಜಕ್ಲಿ, ಮಲ್ಲೇಶ್ವರಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಆಫ್ ಹ್ಯೂಮ್ಯಾನಿಟಿಯಿಂದ ಚಿಕಿತ್ಸೆ ನಡೆಯಕತ್ತಿದೆ. ಯಾವ ರೀತಿ ಸ್ಪಂದನೆ, ಯಾವ ರೀತಿ ನೀವು ಶುಭಾಶಯ ಕೊಡಕ್ಕೆ ಇಷ್ಟಪಟ್ಟಿದ್ದೀರಿ ಸರ್?
ನಿಜವಾಗ್ಲೂ first of all ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ನ ಅಧ್ಯಕ್ಷರಾದಂಥ ನಮ್ಮ ಆ, ಕೌಲ್ ಬಜಾರ್ ಭಾಗದ ಯುವ ನಾಯಕರು ಮತ್ತು ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ನನ್ನ ಆತ್ಮೀಯ ಅಣ್ಣನವರಾದಂಥ ಆಸಿಫ್ ಅಣ್ಣನವರಿಗೆ ಶುಭಾಶಯ. ಮತ್ತು ಅದೇ ರೀತಿ ನಮ್ಮ ಸಮೀರ್ ಅಣ್ಣನವರು ಇರ್ಬೋದು ಹಾಗೂ ಎಲ್ಲ ಅವರ ಟ್ರಸ್ಟ್ನ ಸದಸ್ಯರಿಗೆ ನಾನು ಶುಭಾಶಯಗಳನ್ನ ಕೋರ್ತೇನೆ. ಇವತ್ತು ಅವರು ಸಮ ಸಮಾಜದ ಏಳಿಗೆಗೆ, ಸಮ ಸಮಾಜದ ಆ, ಮನುಷ್ಯರಿಗೆ, ನಾವು ಮನುಷ್ಯರು ಅನ್ನೋದಕ್ಕೆ ಇದು ಎರಡನೇ ಕಾರ್ಯಕ್ರಮ ನಾನು ನೋಡ್ತಾ ಇದ್ದೀನಿ ಕೌಲ್ ಬಜಾರ್ ಭಾಗದಲ್ಲಿ. ಈ ಹಿಂದೆ ಒಂದು ವಾರದ ಹಿಂದೆ ಕೂಡ ಮಸೀದ್ ಕಾರ್ಯಕ್ರಮ ಕೂಡ ಅದ್ಭುತವಾಗಿ ಆಯ್ತು. ನಿಜವಾಗ್ಲೂ ಕೂಡ ಇಡೀ ರಾಜ್ಯ, ದೇಶ ನೋಡುವಂತ ಕಾರ್ಯಕ್ರಮ. ಇವತ್ತು ಒಂದು ಸಂಸ್ಥೆ ಟ್ರಸ್ಟ್ ನ ಕಟ್ಟಿ ಸಮ ಸಮಾಜದ ಎಲ್ಲ ಸಮುದಾಯಗಳ ಯಾರೇ ಬರಲಿ, ನಾವೆಲ್ಲರೂ ದೇವರ ಮಕ್ಕಳು, ನಾವೆಲ್ಲರೂ ಕೂಡ ಮನುಷ್ಯರು, ನಾವು ನಮ್ಮ ಕರ್ತವ್ಯ ಅಂತ ಹೇಳಿ ಇವತ್ತೇನು ಟ್ರಸ್ಟ್ನ ವತಿಯಿಂದ ಇವತ್ತು ನೇತ್ರ ಚಿಕಿತ್ಸೆಯನ್ನ ಏನು ಹಮ್ಮಿಕೊಂಡಿದ್ದಾರೆ, ನಿಜಕ್ಕೂ ಕೂಡ ಬಹಳ ಸಂತೋಷದ ವಿಷಯ. ಇವತ್ತು ಪ್ರತಿಯೊಂದು ಸಮಾಜದಲ್ಲಿ ಕೂಡ ಪ್ರತಿಯೊಬ್ಬರು ನಾಯಕರುಗಳೇನಿದ್ದಾರೆ, ಬಡವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳಾಗ್ಬೇಕಂತ ಹೇಳ್ತೇನೆ. ವಿಶೇಷವಾಗಿ ಆ, ನನಗೆ ಈ ಟ್ರಸ್ಟ್ನ ಮಾಡಿದ್ದು ಬಹಳ ಸಂತೋಷ ಆಯ್ತು. ಈ ನಿಮ್ಮ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ, ನಾನು ಕೂಡ ಈ ಟ್ರಸ್ಟ್ನ ಒಬ್ಬ ಸದಸ್ಯನ ಕೆಲಸ ಮಾಡಕ್ಕೆ ಇಷ್ಟಪಡ್ತೀನಿ ಅಣ್ಣ. ತಾವು ಯಾವಾಗ ಕರೆದ್ರು ನಾನು ಬರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮುಂದಿನ ದಿನಗಳು ಇಂಥ ಸಾಕಷ್ಟು ಕಾರ್ಯಕ್ರಮಗಳು, ವಿಶೇಷವಾಗಿ ಆರೋಗ್ಯ, ಆರೋಗ್ಯವಾಗಿ ಇವತ್ತು ನಮ್ಮ ಈ ಭಾಗದಲ್ಲಿ ಸಾಕಷ್ಟು ಕೂಲಿ ಆ, ಕಾರ್ಮಿಕರಾಗಿರ್ಬೋದು, ರಿಕ್ಷಾ, ಆಟೋ ರಿಕ್ಷಾ ಆಗಿರ್ಬೋದು, ಆಮೇಲೆ ದಿನಗೂಲಿ ನೌಕರರಾಗಿರ್ಬೋದು, ಎಲ್ಲರೂ ಕೂಡ ಬಹಳ ಬಡ ಪರಿಸ್ಥಿತಿಯಲ್ಲಿದ್ದಾರೆ. ಇವತ್ತು ಸರ್ಕಾರಿ ಹಾಸ್ಪಿಟಲ್ಗಳನ್ನು ನಾವು ನೋಡ್ತಾ ಇದ್ದೀವಿ, ಖಾಸಗಿ ಹಾಸ್ಪಿಟಲ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಸಾಕಷ್ಟು ಖರ್ಚು ವೆಚ್ಚಗಳು ಕೂಡ ಬರ್ತಾ ಇದ್ದಾವೆ. ಸೊ ಆ ನಿಟ್ಟಿನಲ್ಲಿ ಉಚಿತವಾಗಿ ಮಾಡೋದಂದ್ರೆ ಆ, ಬಹಳ ಒಂದು ಸಂತೋಷ ವಿಷಯ ಮತ್ತು ಅಭಿನಂದನಾರ್ಹ ಅಂತ ಹೇಳ್ತೇನೆ. ಇವತ್ತು ನಾನು ಹೊರಗಡೆ ಒಬ್ರು ನನಗೆ ಮೀಟ್ ಆದ್ರು, ಒಬ್ಬ ಪೇಷಂಟ್. ಸರ್, ನಿಜಕ್ಕೂ ಕೂಡ ನಾನು ತೋರಿಸ್ಕೊಂಡೆ. ನಾನು ಇದೇ ಒಂದ್ ವೇಳೆ ಪ್ರೈವೇಟ್ ಹಾಸ್ಪಿಟಲ್ ಎಲ್ಲೋ ಕಣ್ಣಿನ ಹಾಸ್ಪಿಟಲ್ಗೆ ಹೋದ್ರೆ ನನಗೆ ಏನಿಲ್ಲ ಅಂದ್ರೆ ಐದರಿಂದ ಆರು ಸಾವಿರ ಬೇಕಾಗಿತ್ತು. ಇವತ್ತು ನೋಡಿ ಬಹಳ ಸಂತೋಷ ಆಯ್ತು. ಇಂಥ ಕಾರ್ಯಕ್ರಮಗಳು ನಿಮ್ಮ ಸ್ನೇಹಿತರಿಗೆ ಹೇಳ್ರಿ, ಇಂಥ ಕಾರ್ಯಕ್ರಮಗಳು ಯಾವಾಗಲೂ ಹಮ್ಮಿಕೊಳ್ಳಕ್ಕೆ ಹೇಳ್ರಿ, ನಮ್ಮ ಬಡವರಿಗೆ ಯೂಸ್ ಆಗುತ್ತೆ ಅಂತ ಹೇಳೋದು ಬಹಳ ಸಂತೋಷ ಆಯ್ತು ನನಗೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರಿಗೂ ಶುಭವಾಗಲಿ. ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಕೂಡ ಇಂಥ ಒಳ್ಳೆಯ ಕೆಲಸಗಳನ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ಆ, ನನಗೆ ಇಲ್ಲಿ ಕರೆದು ಕಾರ್ಯಕ್ರಮಕ್ಕೆ ಆ, ಸನ್ಮಾನಿಸಿ ಗೌರವಿಸಿದ್ದಕ್ಕೆ ನಮ್ಮ ರೈಸ್ ಆಫ್ ಹ್ಯುಮ್ಯಾನಿಟಿ, ಹ್ಯುಮ್ಯಾನಿಟಿ ಅಂದ್ರೆ ಮನುಷ್ಯತ್ವ, ಆ ನಿಜಕ್ಕೂ ಕೂಡ ಬಹಳ ಸಂತೋಷ ಆಗ್ತದೆ ಆ- ಆ ವರ್ಡ್ ಕೇಳಿದ್ರೆ, ಆ, ಮೈಯೆಲ್ಲ ಜುಮ್ ಅಂತದೆ. ಸೊ ನಿಜಕ್ಕೂ ಕೂಡ ಬಹಳ ಸಂತೋಷ. ಮುಂದಿನ ದಿನಗಳಲ್ಲಿ ಏನೇ ಕೆಲಸ ಕಾರ್ಯಗಳಿರಲಿ, ಅವರು ಯಶಸ್ವಿ ಆಗ್ಲಿ, ನಾವೆಲ್ಲರೂ ಕೂಡ ಇರ್ತೇವೆ ಅಂತ ಹೇಳ್ತಾ ಅವ್ರಿಗೆ ಶುಭಾಶಯಗಳು ಮತ್ತೊಮ್ಮೆ ಕೋರ್ತಾ ಇದ್ದೀನಿ ಸರ್. Thank you.